ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಸೇವೆ ಇಲ್ಲದ ಜೀವನ ಜೀವನವೇ ಅಲ್ಲ. ಪ್ರಾಚಾರ್ಯೆ ಮಾಲಾ ಪಿ. ಕುಷ್ಟಗಿ ನಗರದ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದಿಂದ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಏಳು ದಿನಗಳ ಕಾಲ ಹಮ್ಮಿಕೊಂಡಿದ್ದ ವಿಶೇಷ ವಾರ್ಷಿಕ ಶಿಬಿರದ ಸಮಾರೋಪ ಕಾರ್ಯಕ್ರಮ ಶನಿವಾರ ನಡೆಯಿತು. ಅಧ್ಯಕ್ಷತೆ ವಹಿಸಿದ್ದ ಪ್ರಾಚಾರ್ಯರಾದ ಮಾಲಾ ಪಡಸಾಲಿಮನಿ ಅವರು ಮಾತನಾಡಿ, ಸೇವೆ ಇಲ್ಲದ ಜೀವನ ಅದು ಜೀವನವೇ ಅಲ್ಲ. ಬೇರೆಯವರಿಗಾಗಿ ಬದುಕಿರುವವರು ಮಾತ್ರ ಬದುಕಿದಂತೆ, ಉಳಿದವರು ಬದುಕಿದ್ದರೂ ಸತ್ತಂತೆ. ಗಾಂಧೀಜಿಯ ಆಶಯದಂತೆ ಅನುಭವ ಮತ್ತು ಪರಿಶ್ರಮಕ್ಕೆ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಹೆಚ್ಚು ಗಮನ ಹರಿಸಲಾಗಿದೆ. ವಿದ್ಯಾರ್ಥಿಗಳು ಸಾಮಾಜಿಕ ಸೇವಾ ಜವಾಬ್ದಾರಿಯನ್ನರಿಯಬೇಕು ಎಂದು ಹೇಳಿದರು. ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಉಪ ಪ್ರಾಚಾರ್ಯ ಶಿವಪ್ಪ ಮಾಟಲ್ದಿನ್ನಿ ಅವರು ಮಾತನಾಡಿ, ರಾಷ್ಟ್ರೀಯ ಸೇವಾ ಯೋಜನೆ ಉದ್ದೇಶ ಜೀವನದಲ್ಲಿ ಅಳವಡಿಸಿಕೊಂಡರೆ ಭವಿಷ್ಯ ಉಜ್ವಲವಾಗಿರುತ್ತದೆ. ಹೀಗಾಗಿ ಶಿಬಿರದಲ್ಲಿ ತಿಳಿಸಿಕೊಟ್ಟ ಮಾಹಿತಿ, ಸೂಚನೆ ಹಾಗೂ ಚಟುವಟಿಕೆಗಳ ಮಹತ್ವವನ್ನು ಪ್ರತಿದಿನವೂ ಮೆಲುಕು ಹಾಕಬೇಕು ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಮುಖ್ಯ ಅತಿಥಿಯಾಗಿ ಪತ್ರಕರ್ತ ಮುಖೇಶ್ ನಿಲಗಲ್ ಅವರು ವಿದ್ಯಾರ್ಥಿಗಳಿಗೆ ಮೌಲಿಕ ಮಾತುಗಳನ್ನು ಹೇಳುತ್ತಾ ನಾಯಕತ್ವದ ವಿಶಾಲ ಪರಿಕಲ್ಪನೆ, ಅದರ ಆಶಯ, ಸಾಗಬೇಕಾದ ಮಾರ್ಗದ ಬಗ್ಗೆ ತಿಳಿಸಿದರು. ಇದೇ ವೇಳೆ ನಿಯೋಜಿತ ಕುಷ್ಟಗಿ ತಾಲೂಕಿನ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಹಯ ಇಟಿಯವರನ್ನು ಗೌರವಿಸಲಾಯಿತು. ಜೊತೆಗೆ ವಿದ್ಯಾರ್ಥಿಗಳು ಶಿಬಿರದ ಕುರಿತು ಅನಿಸಿಕೆ ವ್ಯಕ್ತಪಡಿಸಿದರು. ಕೊನೆಯಲ್ಲಿ ಕಾರ್ಯಕ್ರಮ ಅಧಿಕಾರಿ ಡಾಕ್ಟರ್ ನಾಗರಾಜ್ ಹೀರಾ ಅವರು ವಂದಿಸಿದರು.
ಇದರಲ್ಲಿ ತಿಳ್ಕೊಳಕ್ಕೆ ಜಸ್ಟ್ ಸರ್ಚಲ್ಲಿ ಹೋಗಿ ಒಂದು ವಿಷಯ ನೀವು ಹಾಕ್ಬಿಟ್ರಂದ್ರೆ ಏನ್ ಬೇಕಾದ್ರೆ. ಈಗ ನೋಡ್ರಿ, ಪ್ರಸ್ತುತ ನೀವೆಲ್ಲ ಸೈನ್ಸ್ ಸ್ಟೂಡೆಂಟ್ ಅಲ್ಲ? ಎಲ್ಲಿ ಸೈನ್ಸ್ ಏನು ಆರ್ಟ್ಸ್ ಏನು ಬೇರೆ, ಅದು ಒಂದು ವರ್ಕ್ ಅಷ್ಟೇ, ಇದು ಒಂದು ಕೋರ್ಸ್ ಅಷ್ಟೇ. ಆದ್ರೆ ಮುಂದಿನ ತಲೆಮಾರಿನಲ್ಲಿ ಅಂದ್ರೆ ಮುಂದಿನ ಒಂದು ಈ ಈಗಿನ ಕಾಲಘಟ್ಟ ಪ್ರಾರಂಭ ಆಗಿದೆ. ಆ ಏನಂತಂದ್ರೆ ಎ ಐ ಅಂತಂದು ಬಂದಿದೆ. ಎ ಐ ಅಂದ್ರೆ A I ಕಲಿಯುಗ ಅಂತ ಬರ್ತದೆ, ಎ ಐ ಯುಗ ಅಂತ ಬಂದಿದೆ ಈಗ.
Artificial intelligence.
ಕೃತಕ ಬುದ್ಧಿಮತ್ತೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇದ್ರ ಬಗ್ಗೆ ತಿಳ್ಕೊಬೇಕಾದ್ರೆ ಭಾಳ. ಈಗೇನಂತಂದ್ರೆ ನಿಮ್ಗೆ ಏನ್ ತಟ್ಟು ಮಹಾತ್ಮ ಗಾಂಧೀಜಿ ನಮ್ಮ ವಯಸ್ಸಿನಾಗ ಇದ್ದಾಗ ಹೇಗ್ ಮಾಡ್ತಿದ್ದ ಅಂತಂತಂದು ಇದ್ರಲ್ಲಿ ನಾವು ಅದ ಎ ಐ ಇದ್ರೊಳಗೆ ಹಾಕ್ಬಿಟ್ರಂದ್ರೆ ನಮ್ಮ ವಯಸ್ಸಿನಾಗ ಏನ್ ಮಾಡ್ತಿದ್ದ ನಮ್ಮ ಕಣ್ಣು ಮುಂದೆ ತೋರಿಸ್ಕೊಡ್ತದ ಅದು.
ಕೃತಕ ಬುದ್ಧಿಮತ್ತೆ.
ಇಲ್ಲ ನಾನು ಚಿಕ್ಕ ಮಗು ಇದ್ದಾಗ ನಾ ಹೇಗಿದ್ದೆ ಅಂತಂತಂದು ಅದು ಹೇಳಿದ್ರು ಅಷ್ಟು ಅದನ್ನ ಇದನ್ನ ಸ್ವೀಕಾರ ಮಾಡಿ ನಾ ಚಿಕ್ಕ ಮಗು ಇದ್ದಾಗ ಹೇಗೆ ಇದ್ದೆ ಅನ್ನೋದು ತೋರಿಸ್ಕೊಡ್ತಾರೆ. ನಾನೊಂದೇ ತೊಂಬತ್ತು ವರ್ಷ ಇದ್ದಾಗ ನಾನು ಹೇಗಿದ್ದೆ, ಏನ್ ಮಾಡ್ಬೋದು ನಾನು ಅಂತಂದೆಲ್ಲ ಕಲ್ಪಿಸ್ಕೊಂಡು ಅದು ಅದು ಚಿತ್ರಣ ಕೊಡ್ತಾರೆ. ಅಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಈಗ ಬಂದಿದೆ. ಹಿಂಗಾಗಿ ನಾವು ಈಗ ಏನು ನಾವು ಓದ್ತಾ ಇರೋದು ಭಾಳ ಹಳೇ ಪಠ್ಯಕ್ರಮ ಇದು, ಭಾಳ ಹಳೇ ಪಠ್ಯಕ್ರಮ ಇದೇನು ಅಲ್ಲ ಅಲ್ಲ, ಇದಕ್ಕಿಂತ ಮುಂದುವರೆದು ಭಾಳ ಭಾಳ ದೊಡ್ಡದಿದೆ. ಅದಕ್ಕೆ ನೀವು ಏನು ಮಾಡೋ ಪ್ರಯತ್ನ ಮಾಡಬೇಕು, ಪಠ್ಯಕ್ರಮದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳ ಪಾಲ್ಗೊಂಡು ಪಠ್ಯೇತರ ಚಟುವಟಿಕೆ ಜೊತೆ ಜೊತೆಗೆ ಬೇರೆ ಪಠ್ಯಗಳು ಓದಕ್ಕೆ ಪ್ರಯತ್ನ ಮಾಡಬೇಕು. ಈಗಲಿಂದಾನೆ ನಿಮ್ಮ ಮೊಬೈಲ್ ಅಂತ ಒಂದು ದೊಡ್ಡದಿದೆ, ಮೇಡಮ್ ಇದ್ದಾರೆ, ಸರ್ಸ್ ಇದ್ದಾರೆ, ಬೇರೆ ಬೇರೆ ವ್ಯಕ್ತಿಗಳು ನಿಮ್ಮಲ್ಲಿ ಗೆಸ್ಟ್ ಬರ್ತಾರೆ, ಬೇರೆ ಬೇರೆ ಕಾರ್ಯಕ್ರಮ ಅವ್ರು ಬಂದಾಗ ನೀವು ಜಸ್ಟ್ ನೋಟ್ಬುಕ್ ಯಾವಾಗಲೂ ಪರ್ಸ್ನಾಗ ಇಟ್ಕೊಂಡು ಹೋಗ್ಬೇಕು ಒಂದು ನೋಟ್ಬುಕ್. ಇವತ್ತು ಏನೋ ಒಂದು ಫಂಕ್ಷನ್ ಬಂದರೆ ಆ ಫಂಕ್ಷನ್ ಏನು ಒಂದು ಡೇಟ್ ಹಾಕಬೇಕು, ಸಮಯ ಹಾಕಬೇಕು, ಜೊತೆಗೆ ಏನು ವಿಷಯ ಅಂತ ಬಂದವರು ಯಾರು ಮಾತಾಡಿದ್ರೆ ಅವ್ರ ಹೆಸರು ನೀವು ನೆನ್ಪಿಡ್ಲಿಕ್ಕೆ ಇರಲಿಲ್ಲ, ಕೊನೆ ಪಕ್ಷ ಅವ್ರು ಹೇಳ್ತಕ್ಕಂಥ ವಿಷಯ ನೀವು ನೆನ್ಪಿಟ್ಕೊಂಡು ಕೋಟ್ ಮಾಡ್ಕೋಬೇಕು. ನೀವು ಆ ಥರ ಈಗ ಇನ್ನು ಮುಂದೆ ಏನಾದರೂ ಇಲ್ಲಿವರೆಗೆ ಏನು ಮಾಡಿಲ್ಲ, ಇನ್ನು ಮುಂದೆ ಏನಾದರೂ ನೀವು ಅಳವಡಿಸ್ ಅಳವಡಿಸ್ಕೊಂಡಿದ್ದಾದ್ರೆ ನೀವು ಎಷ್ಟು ಜನ ಇದ್ರಿ ಇಲ್ಲಿ? ಐವತ್ತು ಜನ. ನಲ್ವತ್ತು ಜನದಲ್ಲಿ ಸುಮಾರು ಏನನ್ನೋ ನಿಮ್ಗೆ ಇಪ್ಪತ್ತು ಇಪ್ಪತ್ತೈದು ಮಂದಿ ಜಿಲ್ಲಾಧಿಕಾರಿಗಳಾಗ್ತೀರಿ, ದೊಡ್ಡ ದೊಡ್ಡ I P S ಅಧಿಕಾರಿಗಳಾಗ್ತೀರಿ, ದೊಡ್ಡ ದೊಡ್ಡ ಒಂದು ಫ್ಯಾಕ್ಟ್ರಿ ಓನರ್ ಆಗ್ತೀರಿ, ಕಂಪ್ನಿ ಓನರ್ ಆಗ್ತೀರಿ. ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ಕುಷ್ಟಗಿಯವರೇ ಅಂದ್ರೆ ನಮ್ಮ ಕುಷ್ಟಗಿಯವರೇ, ನಿಮ್ಮ ಕುಷ್ಟಗಿಯವ್ರು ಅಂತಲ್ಲ, ನಮ್ಮ ಕುಷ್ಟಗಿಯವರೇ ಒಂದು ದೊಡ್ಡ ಕಂಪ್ನಿ ನಡ್ಸ್ಕೊ ನಡ್ಸಕತ್ತಾರ. ಮೊನ್ನೆ ಮೊನ್ನೆ ಬಂದಿದ್ರು ಅವರು, ಗುಣಶೀಲ್ ಶೆಟ್ಟಿ ಅಂತಂದು. ಕೇಳಿರ್ಬೋದು, ಕೇಳಿದ್ರ ಯಾರಾದ್ರು?
ದುಬೈ.
ಕೇಳಿದ್ರ ಇಲ್ವೋ? ಹಾ ನೋಡಿ, ನಿಮ್ಮೂರವ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ನಿಮ್ಮ ತಾಲೂಕಿನವ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ, ನೀವು ತಿಳ್ಕೊಬೇಕು. ಗುಣಶೀಲ್ ಶೆಟ್ಟಿ ಉಡುಪಿ ಮತ್ತೆ ಪ್ರಸನ್ನ ಶೆಟ್ಟಿ ಉಡುಪಿ ಅನ್ನೋರು ಇಬ್ರು ಅಣ್ತಂಬ್ರು ಇಲ್ಲೇ ಇದ್ರು. ಅವರು ಇದೇ ಕುಷ್ಟಗಿಯಲ್ಲಿ ಕಷ್ಟಪಟ್ಟು ಓದಿದ್ರು, ಒಳ್ಳೆ ರ್ಯಾಂಕ್ ತಗೊಂಡ್ರು, ಒಳ್ಳೆ ಡಿಸ್ಟಿಂಕ್ಷನ್ ಪಾಸ್ ಆದ್ರು, ಮೆರಿಟ್ ಶೀಟ್ ತೊಗೊಂಡ್ರು, ಮಾಡಿ ಚೆನ್ನಾಗಿ ಒಂದು ಒಳ್ಳೆ ಕಂಪ್ನಿ ಸೇರ್ಕೊಂಡ್ರು, ಚೆನ್ನಾಗಿ ಕೆಲಸ ಮಾಡಿದ್ರು. ತಮ್ಮ ಕ್ರಿಯೇಟಿವಿಟಿ ಅಂದ್ರೆ ತಮ್ಮ ಬುದ್ಧಿವಂತಿಕೆಯಿಂದ ಒಳ್ಳೆ ಕೆಲಸ ಮಾಡಿದ್ರು. ಏನೋ ಹೊಸ ಹೊಸ ಒಂದು ಚಟುವಟಿಕೆ ಮೂಲಕ ಅವರು ಕೆಲಸ ಮಾಡಿದ್ರು, ಅವ್ರಿಗೆ ಒಳ್ಳೆ ಸ್ಥಾನ ಸಿಕ್ತು, ದೊಡ್ಡ ಕಂಪ್ನಿ ಒಳ್ಳೆ ಜಾಬ್ ಇತ್ತು. ಕೊನೆಗೆ ಅವರು ತಾವು ಅಣ್ಣ ತಮ್ಮ ಸೇರಿ ಒಂದು ಕಂಪ್ನಿ ಸ್ಥಾಪನೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ರು, ಒಂದು ಒಳ್ಳೆ ಕಂಪ್ನಿ ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಸುಮಾರು ಹದಿನಾಲ್ಕು ದೇಶಗಳಲ್ಲಿ ಆ ಕಂಪ್ನಿ ಇದೆ. ಎಷ್ಟು ದೇಶದಲ್ಲಿ? ಎಲ್ಲಿಯವರವರು ಮಾಡ್ಲಿಕ್ಕೆ ಸಾಧ್ಯ ಇದೆಯಲ್ಲ? ಅದಕ್ಕೆ ಹೇಳೋದು, ಇವತ್ತು ನಿಮ್ ತಲೆಯಲ್ಲಿ ಏನಾದ್ರು ಇತ್ತಪ್ಪ ಅಂದ್ರೆ, ನಾವು ಹಳ್ಳಿಯವರು, ನಾವು ನಮ್ಗೇನು ಗೊತ್ತಿಲ್ಲ ಅಂತಂದಿದ್ದು ತಲೆಯಲ್ಲಿ ತೆಗೆದಾಕಿ, ಏನೂ ಗೊತ್ತಿಲ್ಲ ಅಂತಂದು ಇದ್ದು ತೆಗೆದಾಕಿ ಇವತ್ತಿಂದ ಓದಕ್ ಪ್ರಾರಂಭ ಮಾಡಿ. ಈ ಎನ್ ಎಸ್ ಎಸ್ ಶಿಬಿರ ಇರೋದು ಮೂಲ ಉದ್ದೇಶ ಅದೇ, ಇದಕ್ಕೆ ಉದ್ದೇಶ ಇಟ್ಕೊಂಡು ಇದು ಮಾಡಿರೋದು. ನಿಮ್ಮನ್ನ ಏನಾದ್ರು ಮಾಡಿ ಕ್ರಿಯಾಶೀಲರನ್ನ ಮಾಡಿ ನೀವು ಏನ್ ಅನ್ನೋದು ಹೇಳ್ಕೊಟ್ಟು ನಿಮ್ಮನ್ನೇ ಮುಂದಕ್ಕೆ ಬಿಡೋದು. ಮತ್ತೆ.